ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಹೊಸ ವರ್ಷವನ್ನ ಆಚರಿಸಲಾಯಿತು. ಗದಗ್ ನಗರದ ಡಂಬಳ ನಾಕಾ ಬಳಿ ಇರುವಂತಹ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಆಶ್ರಮದಲ್ಲಿ ಹೊಸ ವರ್ಷದ ಅಂಗವಾಗಿ ಕಾರ್ಯಕ್ರಮಗಳು ಜರುಗಿದವು.
ಅದನ್ನು ಬಿಟ್ಟು ಎದ್ದು ಬರ್ಬೇಕಲ್ಲ, ಸೀರಿಯಲ್ ಬಿಟ್ಟು ಎದ್ದು ಬರ್ಬೇಕಲ್ಲ, ಕಷ್ಟ ಆಗಿರ್ತೈತಿ. ಅದಕ್ಕೆ ಬೆಳಿಗ್ಗೆ ಹತ್ತರಿಂದ ಹನ್ನೆರಡರ ಒಂದು ಇಪ್ಪತ್ನಾಲ್ಕು ನಿಮಿಷ ಹೇಳ್ಯಾರ್ರಿ. ಅವ್ರೇನು ನಿಮ್ಗೆ ಗಂಟೆಗಟ್ಟಲೆ ಮಾಡ್ರಿ ಅಂತ ಹೇಳಿಲ್ಲ. ನೀವು ಧ್ಯಾನ ಮಾಡಿದ್ರೆ ಅದರಿಂದ ಲಾಭ ಅವ್ರಿಗೂ ಆಗೋದಿಲ್ಲ, ನೀವು ಧ್ಯಾನ ಮಾಡಿದ್ರೆ ನಿಮ್ಗೆ ಲಾಭ ಆಕೈತಿ. ನಿಮಗೋಸ್ಕರ ಅವರಿಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ತಿಳಿಸ್ತೇನೆ. ಹೀಗೆ ಉತ್ತರೋತ್ತರವಾಗಿ ಈ ಸಂಖ್ಯೆ ಹೆಚ್ಚಿಸ್ಬೇಕು. ಸಂಖ್ಯೆ ಹೆಚ್ಚಿಸ್ಬೇಕಂತಂದ್ರೆ ಸರಿಯಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡಬೇಕು. ಸೇವೆ ಮಾಡಿದೊಳಗೆ ನಿಷ್ಕಾಮ ಕರ್ಮವಾಗಿರಬೇಕು. ಸೇವೆ ಫಲಾಪೇಕ್ಷೆಯನ್ನು ನಡೆಸಕ್ಕೆ ನಿರೀಕ್ಷಿಸದೆ. ಇಲ್ಲಿ ಬಹಳಷ್ಟು ಜನ ಅಣ್ಣಂದಿರು ಅಕ್ಕಂದಿರು ಸೇವೆ ಮಾಡ್ತಿರ್ತಾರೆ. ಯಾವಾಗಲೂ ಬಂದಾಗ ನಾನು ನೋಡ್ತಿರ್ತೇನೆ, ಅವ್ರು ಸುಮ್ಮನೆ ಸೇವೆ ಮಾಡ್ಕೊಂತ ಹಿಂದೆ ಇರ್ತಾರೆ. ಅವರು ಎಂದು ಪ್ಲಾಟ್ಫಾರ್ಮ್ ಮೇಲೆ ಬರೋದೇನೇ ಇಲ್ಲ. ಕಾಣದ ಕೈ ಹಾಗೆ, ಕಾಣದ ಕೈ ಹಾಗೆ ಅವ್ರು ಕಾಯಕ ಮಾಡ್ತಿರ್ತಾರೆ. ಬಾಬಾ ಅವ್ರಿಗೂ ಸದಾಕಾಲ ಅನುಗ್ರಹ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಅವಕಾಶವನ್ನು ಇಲ್ಲಿ ನೀಡಿದಂತಹ ಈಶ್ವರಿ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿರುವ ಜಯಂತಿ ಅಕ್ಕನವರಿಗೂ ಎಲ್ಲ ಅಕ್ಕಂದಿರಿಗೂ ಅವರ ಪವಿತ್ರ ಅಂತರಾತ್ಮಕ್ಕೆ ನನ್ನ ಅನಂತ ವಂದನೆಗಳನ್ನು ಸಮರ್ಪಿಸಿ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೇನೆ. ಧನ್ಯವಾದಗಳು. ಕ್ಲಾಸಿಕಲ್ ಆಗಿ ಟೀಚ್ ಮಾಡೋರು ಇಂಡಿಯನ್ಸ್ ಮಾತ್ರ ಅಂತಂದು ಮೊನ್ನೆ ಡಾಕ್ಟರ್ ಕಾಲಿ ಅಂತಂದು, she is from America, she told this to me. ಯೋಗವನ್ನು ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಿಗೆ ಕ್ಲಾಸಿಕಲ್ ಆಗಿ, ಟ್ರೆಡಿಷನಲ್ ಆಗಿ, ಸೈಂಟಿಫಿಕ್ ಆಗಿ ಕಲಿಸೋರು ಅದು ಭಾರತ ದೇಶದ ಮಣ್ಣಿನ, ಗಾಳಿಯ, ನೀರಿನ ಗುಣಧರ್ಮನೇ ಅಂತ ಹೇಳ್ಬೇಕು ನಾವು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಆರೋಗ್ಯ ಆಕಾಂಕ್ಷಿಗಳು. ಕೇವಲ ದೈಹಿಕ ಆರೋಗ್ಯ ಅಷ್ಟೇ ನಾವು ನಿರೀಕ್ಷಣೆ ಮಾಡಬಾರ್ದು. ದೈಹಿಕ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಆರೋಗ್ಯವಂತರಿಂದ ಆರೋಗ್ಯವನ್ನು ಆರೋಗ್ಯವಂತ ಭಾರತವನ್ನಾಗಿ ಮಾಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಇಲ್ಲಿ ಬಹಳಷ್ಟು ಜನ ಹಿರಿಯ ಜೀವಿಗಳು, ಅನುಭಾವಿಗಳು, ಈ ಸಭೆಯಲ್ಲಿ ಬಹಳಷ್ಟು ಜನ ಅನುಭವ ಹೊಂದಿದಂಥವ್ರು ಮುತ್ಸದ್ದಿಗಳು ಕೂತೀರಿ. ನಿಮ್ಮೆಲ್ಲರ ಆಶೀರ್ವಾದ, ಅನುಭವ ನನಗೆ ಮಾರ್ಗದರ್ಶನ ಮಾಡಬೇಕು ಸದಾ.